ಸರ್ಕಾರಿ ಕಚೇರಿ ಕ್ಯಾಂಪಸ್ನಲ್ಲಿನ್ನು ಧೂಮಪಾನ ನಿಷೇಧ. ಗುಟ್ಕಾ ತಂಬಾಕು ಬಳಸಂಗಿಲ್ಲ, ಪಿಚ್ಕಾರಿ ಉಗಿಯಂಗಿಲ್ಲ. ಧೂಮ ಧೂಮಪಾನ ನಿಷೇಧಿತ ಫಲಕ ಕಾಣೋ ಹಂಗ ಹಾಕಲು ಕಟ್ಟಾಜ್ಞೆ. ನಿಯಮ ಉಲ್ಲಂಘಿಸಿದ್ರೆ ನೌಕರರ ವಿರುದ್ಧ ಶಿಸ್ತು ಕ್ರಮ. ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಹಿತಕ್ಕಾಗಿ ಇಂಥ ಕ್ರಮ. ವೀಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ಆತ್ಮೀಯ ವೀಕ್ಷಕರೇ, ಇನ್ಮುಂದೆ ಯಾವುದೇ ಸರ್ಕಾರಿ ಕಚೇರಿಗಳು ಅಥವಾ ಶಾಲಾ ಕಾಲೇಜುಗಳ ಆವರಣದಲ್ಲಿ ಯಾರೊಬ್ಬರೂ ಧೂಮಪಾನ ಮಾಡುವಂತಿಲ್ಲ. ತಂಬಾಕು ಗುಟ್ಕಾ ಜಗಿದು ಕಂಡ ಕಂಡಲ್ಲಿ ಉಗಿಯುವಂತಿಲ್ಲ. ಸರ್ಕಾರಿ ಕಚೇರಿ ಹಾಗೂ ಆವರಣದಲ್ಲಿ ಧೂಮಪಾನ ಸೇವನೆಯನ್ನ ನಿಷೇಧಿಸಿ ಕರ್ನಾಟಕದ ಸೋ ಕಾಲ್ಡ್ ಗ್ಯಾರಂಟಿ ಸರ್ಕಾರ ಕಟ್ಟುನಿಟ್ಟಿನ ಆದೇಶವನ್ನ ಹೊರಡಿಸಿದೆ. ತಂಬಾಕು ಉತ್ಪನ್ನಗಳ ಸೇವನೆ ಆರೋಗ್ಯಕ್ಕೆ ಮಾರಕವಾಗಿದೆ. ಆದ್ದರಿಂದ ಸಾರ್ವಜನಿಕ ಪ್ರದೇಶಗಳಲ್ಲಿ ಇಂಥ ತಂಬಾಕು ಉತ್ಪನ್ನಗಳ ಸೇವನೆಯನ್ನು ನಿಷೇಧಿಸಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಅಧೀನ ಕಾರ್ಯದರ್ಶಿ ಇಂಥ ಜನಮೆಚ್ಚುವ ಅಧಿಸೂಚನೆಯನ್ನು ಗುರುವಾರ ಹೊರಡಿಸಿದ್ದಾರೆ. ಈ ಧೂಮಪಾನ ನಿಷೇಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ಚರಿಕೆಯ ಫಲಕಗಳನ್ನು ಸರ್ಕಾರಿ ಕಚೇರಿಯ ಸೂಕ್ತ ಸ್ಥಳಗಳಲ್ಲಿ ಹಾಕುವಂತೆ ಎಲ್ಲಾ ಸರ್ಕಾರಿ ಕಚೇರಿಗಳಿಗೂ ಅಪರ ಕಾರ್ಯದರ್ಶಿಗಳ ಕಚೇರಿ ನಿರ್ದೇಶನವನ್ನ ರವಾನಿಸಿದೆ. ಅದರಂತೆ ಸರ್ಕಾರಿ ಕಚೇರಿ ಅಥವಾ ಆವರಣದಲ್ಲಿ ಧೂಮಪಾನ ಹಾಗೂ ತಂಬಾಕು ಉತ್ಪನ್ನಗಳಾದ ಗುಟ್ಕಾ, ಪಾನ್ ಮಸಾಲ, ಹೊಗೆ ಸೊಪ್ಪಿನ ಪದಾರ್ಥಗಳನ್ನು ನೌಕರರು ಸೇವಿಸಿದ್ದೇ ಆದರೆ ಅಂತವರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಲಾಗುತ್ತದೆ ಎಂದು ಸರ್ಕಾರಿ ನೌಕರರಿಗೆ ಎಚ್ಚರಿಕೆಯನ್ನ ನೀಡಿದೆ. ಸರ್ಕಾರಿ ಕಚೇರಿ ಹಾಗೂ ಆವರಣಗಳಲ್ಲಿ ಧೂಮಪಾನ ನಿಷೇಧವನ್ನು ರಾಜ್ಯ ನಾಗರಿಕ ಸೇವಾ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೊಂದರ ನಿಯಮ ಮೂವತ್ತೊಂದರ ಪ್ರಕಾರ ಆದೇಶವನ್ನು ಹೊರಡಿಸಿದ್ದು, ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಮಾದಕ ಪಾನೀಯ ಅಥವಾ ಮಾದಕ ವಸ್ತುಗಳ ಸೇವನೆ ಮಾಡುವಂತಿಲ್ಲ. ಈ ಆದೇಶವನ್ನು ಹೊರಡಿಸುವುದರ ಮುಖ್ಯ ಉದ್ದೇಶವೆಂದರೆ ಸರ್ಕಾರಿ ಸಿಬ್ಬಂದಿ ಹಾಗೂ ಸರ್ಕಾರದ ಆಡಳಿತದ ಇಲಾಖೆಗಳಲ್ಲಿ ಸುಧಾರಣೆಯನ್ನು ತಂದು ಉತ್ತಮ ಆಡಳಿತ ಸೇವೆ ಒದಗಿಸುವುದೇ ಆಗಿದೆ ಎಂದು ಸ್ಪಷ್ಟಪಡಿಸಲಾಗಿದೆ. ಧೂಮಪಾನ ಸೇವನೆ ಆರೋಗ್ಯಕ್ಕೆ ಎಷ್ಟು ಮಾರಕವಾಗಿದೆ ಎಂಬುದು ಸಾಮಾನ್ಯವಾಗಿ ನಿಮಗೆ ತಿಳಿದಿರುವ ವಿಚಾರವಾಗಿದೆ. ಆದರೂ ಸಹಿತ ಪುನಃ ನಾವು ಅದನ್ನಿಲ್ಲಿ ನೆನಪು ಮಾಡಿಕೊಳ್ಳೋಣ. ಧೂಮಪಾನ ಮಾಡುವುದರಿಂದ ಆ ಹೊಗೆ ಎಳೆದು ಬಿಡುವವರಿಗೆ ಮಾತ್ರ ಸಮಸ್ಯೆ ಆಗುವುದಿಲ್ಲ. ತಂಬಾಕಿನ ಹೊಗೆ ಬಿಟ್ಟಾಗ ಆ ಹೊಗೆ ಆವರಿಸುವ ಆ ಪ್ರದೇಶದಲ್ಲಿ ಓಡಾಡುವ ಹಾಗೂ ವಾಸಿಸುವವರ ಮೇಲೆಯೂ ಪರಿಣಾಮ ಬೀರುತ್ತದೆ. ಯಾಕಂದ್ರೆ ಇವರು ಸ್ಮೋಕ್ ಮಾಡಿ ಬಿಟ್ಟ ಗಾಳಿಯನ್ನು ಅವರು ಸೇವನೆ ಮಾಡುತ್ತಿರುತ್ತಾರೆ. ಆದ್ದರಿಂದ ಅವರು ಸಹ ತೊಂದರೆಗೆ ಒಳಗಾಗುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಸ್ಮೋಕ್ ಮಾಡುವುದು ಯುವಕರಲ್ಲಿ ಒಂದು ಹವ್ಯಾಸ ಆಗಿಬಿಟ್ಟಿದೆ. ಸ್ಮೋಕ್ ಮಾಡುವುದರಿಂದ ನಮಗೆ ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಗೌರವ ಬರುತ್ತದೆ, ಮರ್ಯಾದೆ ಸಿಗುತ್ತದೆ ಎನ್ನುವಂತಹ ಮಳ್ಳು ಭಾವನೆ ಬಂದುಬಿಟ್ಟಿದೆ.
ಯುವಕರ ಈ ವರ್ತನೆ ಅಂಥವರ ವ್ಯಕ್ತಿತ್ವ ಹಾಗೂ ಅವರಿಂದ ಪರಿಸರಕ್ಕೆ ಭಾರೀ ಹಾನಿಯಾಗುತ್ತಿದೆ. ಇದನ್ನು ಮನವರಿಕೆ ಮಾಡುವ ವ್ಯವಸ್ಥೆ ಆಗಬೇಕು. ಧೂಮಪಾನ ಯಾಕೆ ಮಾಡುತ್ತೀರಾ ಅಂತ ಯಾರನ್ನಾದರೂ ಕೇಳಿದರೆ ನೂರರಲ್ಲಿ ಎಂಬತ್ತರಷ್ಟು ಮಂದಿ ನಮ್ಮ ಸಂಕಟ, ನೋವು, ಟೆನ್ಷನ್ ಕಮ್ಮಿ ಆಗುತ್ತೆ, ಸಿಗರೆಟ್ ಎಳೆಯುವುದರಿಂದ ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಸರಿ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಓಕೆ, ಆದರೆ ಇದರಿಂದ ನಮ್ಮ ಆರೋಗ್ಯ ಕೆಡುತ್ತೆ ಅನ್ನೋದರ ಬಗ್ಗೆ ಯೋಚನೆ ಮಾಡುವುದೇ ಇಲ್ಲ ಇವರು. ಯಾವತ್ತಿದ್ದರೂ ಒಂದು ದಿನ ಸಾಯೋದು ತಾನೇ, ಹಾಗಿರುವಾಗ ಯಾಕೆ ಧೂಮಪಾನ ಸೇವನೆ ಮಾಡಬಾರದು? ದೇವರು ನಮಗೆ ಎಷ್ಟು ದಿನ ಬದುಕಿರಬೇಕು ಅಂತ ಬರೆದಿದ್ದಾನೋ ಅಷ್ಟು ದಿನ ಬದುಕಿರುತ್ತೇವೆ ಅಂತಲೂ ಯೋಚನೆ ಮಾಡುವವರು ಇದ್ದಾರೆ. ಈ ಸ್ಮೋಕರ್ಸ್ ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ. ಸರಿ, ದೇವರು ಇವರಿಗೆ ಇಂತಿಷ್ಟು ಆಯಸ್ಸು ಅಂತ ಕೊಟ್ಟಿರುತ್ತಾನೆ, ಆದರೆ ಅದನ್ನು ನಾವು ಹೇಗೆ ಕಾಪಾಡಿಕೊಂಡು ನಮ್ಮ ಜೀವನದ ಪೂರ್ತಿ ಆಯಸ್ಸನ್ನು ಅನುಭವಿಸಬೇಕು ಅನ್ನೋದು ಮಾತ್ರ ಅವರವರ ಕೈಯಲ್ಲೇ ಇರುತ್ತದೆ. ಒಂದು ಉದಾಹರಣೆ ಕೊಡೋದಾದ್ರೆ, ಒಂದು ಹೊಸ ಬೈಕ್ ಖರೀದಿ ಮಾಡ್ತೀರಾ, ಅದಕ್ಕೆ ಪೆಟ್ರೋಲ್ ಫಿಲ್ ಮಾಡಿಕೊಂಡು ಬೈಕ್ ಓಡಿಸಬೇಕಾಗುತ್ತದೆ. ಆಗಾಗ ಬೈಕ್ ಸರ್ವಿಸ್ ಹಾಗೂ ರಿಪೇರಿ ಮಾಡಿಸಬೇಕಾಗುತ್ತದೆ. ಆಗ ಮಾತ್ರ ಆ ಬೈಕ್ ತುಂಬಾ ವರ್ಷಗಳ ಕಾಲ ಬಾಳಿಕೆಗೆ ಬರುತ್ತದೆ. ನಮ್ಮ ಬಳಿ ಪೆಟ್ರೋಲ್ ಇಲ್ಲ ಎಂದು ಸೀಮೆಎಣ್ಣೆ ಹಾಕಿಕೊಂಡು ಬೈಕ್ ಓಡಿಸಿದ್ದೇ ಆದ್ರೆ ಮೂರೇ ದಿನಕ್ಕೆ ಬೈಕ್ ಹಾಳಾಗಿ ಹೋಗಿ ಗುಜರಿಗೆ ಹಾಕಬೇಕಾಗುತ್ತದೆ. ಅಂದ್ರೆ ಆ ಬೈಕ್ ಉತ್ಪಾದಕ ಕಂಪನಿ ನಿಮಗೆ ಇಂತಿಷ್ಟು ವರ್ಷ ಅಂತ ಗ್ಯಾರಂಟಿ ಕೊಟ್ಟರೂ ಸಹ ನಾವು ಆ ಬೈಕ್ ಹೇಗೆ ಜೋಪಾನ ಮಾಡುತ್ತೇವೋ ಅನ್ನುವುದರ ಮೇಲೆ ಅದರ ಬಾಳಿಕೆಯ ಸಮಯದ ರೇಖೆ ನಿಂತಿರುತ್ತದೆ. ಅದೇ ರೀತಿ ನಮ್ಮ ಆರೋಗ್ಯ, ನಮ್ಮ ಆಯಸ್ಸು ನಮ್ಮ ಕೈಯಲ್ಲೇ ಇರುತ್ತದೆ ಅನ್ನೋದನ್ನ ಅರಿತಾದ್ರೂ ಧೂಮಪಾನ ಮಾಡೋದನ್ನ ಬಿಡಬೇಕು. ಇಲ್ದಿದ್ರೆ ದೇವರು ಕೊಟ್ಟಿರುವ ಆಯಸ್ಸಿಗಿಂತ ಮುಂಚೆಯೇ ಅಪರೂಪಕ್ಕೆ ಬಂದ ಈ ಮನುಷ್ಯ ಜೀವನದ ಪಯಣ ಮುಗಿಸಬೇಕಾಗುತ್ತದೆ. ಈಗ ಧೂಮಪಾನ, ಗುಟ್ಕಾ, ತಂಬಾಕು ಸೇವನೆ ಮಾಡೋದ್ರಿಂದ ಏನೆಲ್ಲ ಆರೋಗ್ಯದ ಸಮಸ್ಯೆಗಳು ಬರುತ್ತವೆ ಎಂಬುದರ ಒಂದು ಝಲಕ್ ನೋಡೋಣ. ಧೂಮಪಾನ ಸೇವನೆ ಮಾಡುವುದರಿಂದ ತಹರೇವಾರು ಕ್ಯಾನ್ಸರ್ ಕಾಯಿಲೆಗೆ ಒಳಗಾಗಬೇಕಾಗುತ್ತದೆ. ಬಾಯಿಯ ಕ್ಯಾನ್ಸರ್, ಹೊಟ್ಟೆಯಲ್ಲಿ ಹುಣ್ಣಾಗಿ ಅಲ್ಸರ್, ಅದೇ ರೀತಿ ನಿಮ್ಮ ದೇಹದ ಯಾವುದೇ ಭಾಗಕ್ಕಾದರೂ ಕ್ಯಾನ್ಸರ್ ಬರುವಂತಹ ಪ್ರಮಾಣಗಳು ಹೆಚ್ಚಾಗಿ ಇರುತ್ತದೆ. ಧೂಮಪಾನ ಸೇವನೆ ಮಾಡೋದ್ರಿಂದ ಶ್ವಾಸಕೋಶದ ಸಮಸ್ಯೆಯೂ ಬರುತ್ತದೆ. ಇದರಿಂದ ನಮ್ಮ ಶ್ವಾಸಕೋಶ ಹಾಳಾಗಿ ಉಸಿರಾಟದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಇದರ ಜೊತೆಗೆ ನಮ್ಮ ನಮ್ಮ ಮನೆಗಳಲ್ಲಿನ ಮಕ್ಕಳಿಗೆ, ಕುಟುಂಬದವರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆಯೂ ಹೆಚ್ಚಾಗಿರುತ್ತದೆ. ಆದ್ದರಿಂದ ಈ ವಿಚಾರವನ್ನು ನಾವು ಗಂಭೀರವಾಗಿ ಪರಿಗಣಿಸಲೇಬೇಕು. ಧೂಮಪಾನ ಸೇವನೆ ಮಾಡುವುದರಿಂದ ರಕ್ತನಾಳಗಳು ಮುಚ್ಚಿ ಹೋಗುತ್ತವೆ. ಯಾವ ಭಾಗಕ್ಕೆ ರಕ್ತ ಸಂಚಾರ ಆಗದೇ ಇರುತ್ತದೆಯೋ ಆ ಭಾಗವು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಆಗ ದೇಹದ ಆ ಭಾಗವನ್ನು ತೆಗೆಸುವಂತಹ ಪರಿಸ್ಥಿತಿಯು ಬದುಕಿನಲ್ಲಿ ಬಂದಪ್ಪಳಿಸಬಹುದು. ದೇಹದ ಒಂದು ಭಾಗವನ್ನು ಪ್ರವೇಶಿಸುವ ಆ ಬಾಧೆಯನ್ನು ತೆಗೆಸದಿದ್ದರೆ ದೇಹ ಪೂರ್ತಿ ಹರಡುತ್ತಾ ಹೋಗುತ್ತದೆ. ಇದರಿಂದಾಗಿ ಎಷ್ಟೋ ಸಂದರ್ಭದಲ್ಲಿ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಯಾರು ಧೂಮಪಾನ ವ್ಯಸನಿಗಳಾಗಿದ್ದೀರೋ ಅವರೆಲ್ಲರೂ ಸಿಗರೆಟ್ ಎಳೆಯುವುದನ್ನು ನಿಲ್ಲಿಸುವುದೇ ಉತ್ತಮ ಎಂದೆನಿಸುತ್ತದೆ. ಈ ಸಿಗರೆಟ್ ಸೇದುವುದು ಹಾಗೂ ತಂಬಾಕು ಉತ್ಪನ್ನಗಳ ಸೇವನೆಯನ್ನು ಒಂದೇ ಬಾರಿ ಬಿಡಲು ಆಗುತ್ತಿಲ್ಲವೋ ಅಂತವರು ಹಂತ ಹಂತವಾಗಿ ಕಮ್ಮಿ ಮಾಡುತ್ತಾ ಧೂಮಪಾನ ಸೇವನೆ ಬಿಡುವುದೇ ಉತ್ತಮ. ಆರೋಗ್ಯವೇ ಮಹಾಭಾಗ್ಯ. ಅದೇ ರೀತಿ ಮನಸ್ಸಿದ್ದರೆ ಮಾರ್ಗ. ಅಂದ್ರೆ ನೀವು ಧೂಮಪಾನ ಬಿಡುವುದಕ್ಕೆ ಒಂದೇ ದಾರಿ. ಅದು ಏನಂದ್ರೆ ನೀವು ಧೂಮಪಾನ ಬಿಡುವ ವಿಚಾರಕ್ಕೆ ಮನಸ್ಸು ಮಾಡಬೇಕು. ಒಂದು ವೇಳೆ ನಿಮಗೆ ಧೂಮಪಾನ ಮಾಡಬೇಕು ಅನಿಸಿದಾಗ ನೀವು ಬೇರೆ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಬೇಕು. ಧ್ಯಾನ ಮಾಡುವುದು ಅಥವಾ ವ್ಯಾಯಾಮ ಅಥವಾ ಧೂಮಪಾನದ ಆಲೋಚನೆ ಬರದೇ ಇರೋ ಹಾಗೆ ಯಾವುದಾದರೂ ಒಂದು ಕೆಲಸದಲ್ಲಿ ಮಗ್ನರಾಗುವುದೇ ಇದಕ್ಕೆ ಪರಿಹಾರ. ಆದ್ದರಿಂದ ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ಧೂಮಪಾನವನ್ನ ಬಿಡಬಹುದು. ಹಾಗೂ ಒಂದು ವೇಳೆ ಧೂಮಪಾನ ಮಾಡಬೇಕು ಅಂದ್ರೆ ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಬಾರಿ ಮಾತ್ರ ಧೂಮಪಾನ ಸೇವನೆ ಮಾಡಿ, ಇಲ್ಲದಿದ್ರೆ ಸಂಪೂರ್ಣವಾಗಿ ಬಿಟ್ಟು ಬಿಡಿ. ಬೀಡಿ, ಸಿಗರೇಟ್, ಗುಟ್ಕಾ ಇತ್ಯಾದಿ ತಂಬಾಕುಗಳಂತಹ ವಸ್ತುಗಳಿಂದ ಜೀವರಕ್ಷಕ ಕ್ರಮವನ್ನ ಸರ್ಕಾರಿ ಕಚೇರಿಗಳಿಂದಲೇ ಸರ್ಕಾರದ ಎಲ್ಲ ಇಲಾಖೆ, ಎಲ್ಲ ಶ್ರೇಣಿಯ ಅಧಿಕಾರಿಗಳಿಗೆ ತಂಬಾಕು ಪದಾರ್ಥಗಳನ್ನು ಬಳಸದಿರುವಂತೆ ಜಿ ಒ ಹೊರಬಂದಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನು ಅನಿಸುತ್ತದೆ ಎಂಬುದನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. Health desk, Vishwa plus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.